ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪುವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆ ಸದ್ಗುರುವು ಸದಾ ನೆಲೆಸಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಗುರು ಸನ್ನಿಧಾನಕ್ಕೆ ಪ್ರಣಾಮಗಳು. ನಮ್ಮ ಅಂತರಂಗವನ್ನು ಬೆಳಗುವ ಬೆಳಕು ಅದು. ಆ ತತ್ವದ, ಗುರುತತ್ವದ ಕೃಪೆ ಇದ್ದರೆ ಮುಂದಿನ ದಾರಿ ನಮಗೆ ತೋರುವಂಥದ್ದು. ಗುರುಕರುಣೆ ಆಗಲಿ ಎಲ್ಲರ ಮೇಲೆ ಎಂಬುದಾಗಿ ಮೊದಲು ಹಾರೈಸ್ತೇವೆ. ಹಾಗೆಯೇ ಪ್ರಭು ಶ್ರೀರಾಮಚಂದ್ರ ಆತನೇ ಶಕ್ತಿ ನಮಗೆಲ್ಲ. ಒಂದು ಹೆಜ್ಜೆ ಕಿತ್ತಿಟ್ಟರೆ ನಾವು ಅದು ರಾಮದೇವರ ಕರುಣದಿಂದ, ಅವನು ಕೊಟ್ಟ ಶಕ್ತಿಯಿಂದ. ಹಾಗಾಗಿ ಅವನ ಕರುಣೆಯು ಎಲ್ಲರ ಮೇಲೆಯೂ ನಿರಂತರವಾಗಿರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಶಕ್ತಿ ಹೆಚ್ಚಾಗಲಿ, ರಾಮಕೃಪೆಯಿಂದ ಶಕ್ತಿ ವೃದ್ಧಿಯಾಗಲಿ, ಗುರುಕೃಪೆಯಿಂದ ಒಳ್ಳೆ ಬುದ್ಧಿ ಒಳ್ಳೆ ಮನಸ್ಸು ನಮಗೆ ಬರಲಿ. ಆ ಶಕ್ತಿಯನ್ನು ಬಳಕೆ ಮಾಡಬೇಕಲ್ಲ, ಸರಿಯಾದ ರೀತಿಯಿಂದ ಬಳಕೆ ಮಾಡಬೇಕು ಅಂದರೆ ಅಲ್ಲಿ ಗುರು ಬೇಕು. ಹಾಗಾಗಿ ಎರಡು ತತ್ವಗಳು ನಮ್ಮ ಬದುಕನ್ನು ಆಳ್ತವೆ. ಆ ಎರಡೂ ತತ್ವಗಳ ಪೂರ್ಣ ಕಾರುಣ್ಯವೇ ಈ ಮಠ, ramachandrapura mutt. ನೀವೆಲ್ಲ ಆಶ್ರಿತರು, ನಿಮಗೆಲ್ಲ ಶ್ರೇಯಸ್ಸಾಗಲಿ ಎಂಬುದಾಗಿ ಇನ್ನೊಮ್ಮೆ ರಾಮದೇವರಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ಮಠ ಯಾವತ್ತೂ ನಿಮ್ಮೆಲ್ಲರ ಜೊತೆಗಿದೆ. ಅದು ನೀವು ಹುಟ್ಟುವಾಗಲೇ ನಿಮ್ಮೊಟ್ಟಿಗೆ ಬಂದಿರುವಂಥದ್ದು. ಈಗ ಎಷ್ಟೋ ಸಂಗತಿಗಳು ಹುಟ್ಟಿದ ಮೇಲೆ ಬರ್ತವೆ. ಈಗ ನಿಮ್ಮ ವಿವಾಹವೇ ನೀವು ಹುಟ್ಟಿದ ಮೇಲೆ ಬಂದಿದೆ, ಹುಟ್ಟಿದ ಮೇಲೂ ತುಂಬ ಸುಮಾರು ಸಮಯದ ಮೇಲೆ ಬಂದಿದೆ. ಆದರೆ ಮಠ ಹಾಗಲ್ಲ ಅಂತ, ಹುಟ್ಟುವಾಗಲೇ ಒಟ್ಟಿಗಿರುವಂಥದ್ದು. ವಿವಾಹವೂ ಕೂಡ ಯಾವುದೋ ಜನ್ಮಾಂತರದ ಋಣ ಬಂದುವೇ ಬಿಡಿ, ಅದನ್ನು ಅದರ ಬೆಲೆ ಕಡಿಮೆ ಕಡಿಮೆ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇರುವಂಥದ್ದಲ್ಲ. ಆದರೆ ದೇಹ ಬರುವಾಗಲೇ ನಮ್ಮೊಟ್ಟಿಗೆ ಬಂದಿದ್ದು ಈ ಮಠದ ಬಾಂಧವ್ಯ ಅಂತ ನಾವು ಅದನ್ನು ಇಟ್ಕೊಳ್ಬೇಕು. ಇಟ್ಕೊಂಡ್ರೆ ಸಾಲದು, ನಾವು ಅದನ್ನು ಊರ್ಜಿತವಾಗಿ ಇಟ್ಕೊಳ್ಬೇಕು. ಊರ್ಜಿತವಾಗಿ ಇಟ್ಕೊಳ್ಬೇಕು ಅಂದರೆ ಆಗಾಗ ನಾವು ಗುರು ಸನ್ನಿಧಿಗೆ ಹೋಗಬೇಕು.
ಅದು ತೋಟಕ್ಕೆ ನೀರು ಹಾಕಿದ ಹಾಗೆ, ಗೊಬ್ಬರ ಹಾಕಿದ ಹಾಗೆ. ಅದು ಆಗಾಗ ತೋಟಕ್ಕೆ ಹೋಗ್ತಾ ಇದ್ರೆ ತೋಟ ಚೆನ್ನಾಗಿರುತ್ತೆ. ಇಷ್ಟೇ ಹೇಳಿದ್ರೆ ಸಾಕು, ನೀವು ತೋಟ ಚೆನ್ನಾಗಿರ್ಬೇಕು ಅಂದ್ರೆ ಏನು ಮಾಡಬೇಕು, ಪದೇ ಪದೇ ಹೋಗ್ತಾ ಇರು ಅಂತ. ಹೋಗ್ತಾ ಇದ್ರೆ ಉಳಿದಿದ್ದೆಲ್ಲ ತಾನಾಗಿ ಆಗ್ತದೆ ಅಂತ. ಹಾಗೆ ಮಠಕ್ಕೆ ಆಗಾಗ ನಾವು ಭೇಟಿ ಕೊಡ್ತಾ ಇದ್ರೆ ತಾನಾಗಿ ಉಳಿದಿದ್ದೆಲ್ಲ ಆಗ್ತದೆ. ಆ ಸಂಪರ್ಕ ತುಂಬ ಅಗತ್ಯ ಅಂತ. ಮೊದಲನೇದಾಗಿ ಗುರು ಸನ್ನಿಧಿಗೆ ನಾವು ಹೋಗುವಂಥದ್ದು, ಅದು ಮುಂದುವರೆದು ಗುರು ಸನ್ನಿಧಿ ನಾವಿರುವಲ್ಲಿಗೆ ಬರುವಂಥದ್ದು, ಈ ಎರಡು ಅದಕ್ಕೆ ಸಾಧಕವಾಗಿರುವಂಥದ್ದು. ಅದಕ್ಕೆ ಬೇರೆ ಬೇರೆ ನಿಮಿತ್ತಗಳು. ಚಾತುರ್ಮಾಸ್ಯವು ಕೂಡ ಅಂತ ಒಂದು ನಿಮಿತ್ತ. ಇಡೀ ಶಿಷ್ಯವರ್ಗ ಮಠದೆಡೆಗೆ ಹರಿದು ಬರಲಿಕ್ಕೆ ಒಂದು ಸದವಕಾಶ. ಒಂದು ದಿನದ ಕಾರ್ಯಕ್ರಮ, ಎರಡು ದಿನದ ಕಾರ್ಯಕ್ರಮ ಆದರೆ ಅನಿವಾರ್ಯ ಇತ್ತು, ಪುರುಸೊತ್ತು ಇರಲಿಲ್ಲ ಅಂತೆಲ್ಲ ಹೇಳಲಿಕ್ಕೆ ಅವಕಾಶ ಇದೆ. 60 ದಿನಗಳ ಕಾರ್ಯಕ್ರಮಕ್ಕೆ ನೀವು ಏನು ನೆಪ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಏನೂ ಕಾರಣ ಹೇಳಲಿಕ್ಕೆ ಸಾಧ್ಯ. ಪುರುಸೊತ್ತು ಇರಲಿಲ್ಲ ಅಂತ ಹೇಳ್ತೀರಾ 60 ದಿನಕ್ಕೆ ಅಂದರೆ ಸಾಧ್ಯವೇ ಇಲ್ಲ ನೋಡಿ ಅಂತ. ಒಂದಲ್ಲ ಒಂದು ದಿನ ನೀವು ಬರಲೇಬೇಕು 60 ದಿನಗಳಲ್ಲಿ. ಅದರಲ್ಲಿಯೂ ನಿಮ್ಮ ನಿಮ್ಮ ವಲಯದ ಮಂಡಲದ ಸೇವೆ ಇದ್ದಾಗ ಚಂದ, ನೀವೆಲ್ಲ ಸೇರಿ ಬಂದರೆ ಅದೊಂದು ಕುಟುಂಬ ಅಂತ, ಒಂದು ವಲಯ ಕುಟುಂಬ ಅಥವಾ ಮಂಡಲ ಕುಟುಂಬ, ವಿಶಾಲವಾಗಿರ್ತಕ್ಕಂಥ ಕುಟುಂಬದ ಹಾಗೆ ಅದು ಅಂತ. ಸಮಾಜ ಹಾಗೆ ಸೇರಬೇಕು ಅಂತ ನಾವು ಅಪೇಕ್ಷೆ ಪಟ್ಟಿದ್ದು. ಈಗ ಮಹೇಶ ಸೂಚನೆ ಕೊಟ್ಟ ಹಾಗೆ ಕಳೆದು ಹೋದವರನ್ನ ಹುಡುಕಿ ಅಂತ ಹೇಳೋ ಕಾರಣ ಅದೇ ಅಂತ. ಬೆಂಗಳೂರಿನಲ್ಲಿ ಕಳೆದು ಹೋದವರು ಅಂತ ಒಂದು ಅವರೇನು ಉದ್ದೇಶಪೂರ್ವಕ ಹಾಗೆ ಮಾಡಿದ್ದು ಅಂತ ನಾವು ಹೇಳೋದಿಲ್ಲ. ಯಾಕೆಂದ್ರೆ ಹೇಗೂ ಮನೆಯಲ್ಲಿ ಸೇವೆ ಮಾಡ್ತಾ ಇರ್ತಾರೆ, ಮನೆಯ ಮೂಲಕ ಮೂಲ ಮನೆಯ ಮೂಲಕ ಅವರ ಊರು ಅಲ್ಲಿ ಮೂಲಕ ಸಂಪರ್ಕ ಇರ್ತದೆ ಅನ್ನೋ ಭಾವನೆ ಇರ್ತದೆ ಅವರಿಗೆ. ಪ್ರಸಾದಗಳು ಅಲ್ಲಿಗೆ ಬರ್ತವೆ, ಹೇಗಿದ್ರು ಅಲ್ಲಿಂದ ಸೇವೆ ಮಾಡ್ತಾ ಇರ್ತಾರೆ ಅನ್ನೋ ಕಾರಣಕ್ಕೆ ಅವರು ನಾವು ಬೇರೆ ಅಲ್ಲ ಎಂಬ ಭಾವನೆಯಲ್ಲಿ ಅವರು ಸಂಪರ್ಕ ಮಾಡಿರೋದಿಲ್ಲ ಅಂತ. ಆದರೆ ಹಾಗೆ ಬಿಟ್ಟರೆ ಕ್ರಮೇಣ ಈ ಊರಿನ ಮನೆಗಳು ಶಿಥಿಲಾಗ್ತಾ ಇದೆಯಲ್ಲ, ಈಗ ನಿಧಾನಕ್ಕೆ ಊರಿನಲ್ಲಿ ಮನೆ ಇಲ್ಲ, ಆಸ್ತಿ ಇಲ್ಲ, ಅಲ್ಲಿ ಏನೂ ಇಲ್ಲ ಅನ್ನೋ ಥರದ ವಾತಾವರಣಗಳು ಬರ್ತಾ ಇದೆ ನೋಡಿ ಅಂತ. ಹಾಗಾದಾಗ ಬಿಟ್ಟೇ ಹೋಗ್ತದೆ ಪೂರ್ತಿ ಅದು ಅಂತ. ಹಾಗಾಗ್ಕೂಡ್ದು ಯಾವುದೇ ಕಾರಣಕ್ಕೂ. ಹಾಗಾಗಿ ಈ ಕಳೆದು ಹೋದವ್ರನ್ನ ಹುಡುಕೋದಿದೆಯಲ್ಲ, ಅದು ಕೂಡ ತುಂಬ ಮಹತ್ವದ್ದು. ನೀವು ಯಾರು ಮಂಡಲ ವಲಯ ಘಟಕಗಳ ಜವಾಬ್ದಾರಿ ತಗೊಂಡಿದ್ದೀರಿ, ನೀವು ತಪ್ಪದೆ ಆ ಕಳೆದು ಹೋದವ್ರನ್ನ ಹುಡುಕಿ ಕೊಡಬೇಕು ನಮಗೆ ಅಂತ. ಅವ್ರಿಗೂ ಗುರು ಲಾಭ ಆಗ್ತದೆ, ನೀವು ಆ ಪುಣ್ಯಕ್ಕೆ ಭಾಜನರಾಗ್ತೀರಿ. ದೊಡ್ಡ ಪುಣ್ಯ ಅದು. ಯಾರಿಗಾದ್ರು ಗುರು ಲಾಭವನ್ನು ಏರ್ಪಡಿಸಿಕೊಟ್ರೆ ಅದು ಮಹಾಪುಣ್ಯ ಅದು ಅಂತ. ಅಂತ ಪುಣ್ಯಕ್ಕೆ ನೀವು ಭಾಜನರಾಗ್ತೀರಿ. ಚಿಕ್ಕ ಸಮಾಜ, ಅದರಲ್ಲಿ ನಾವು ಈಗ ಭಾರಿ ದೊಡ್ಡ ಸಮಾಜ ಆಗಿದ್ರೆ ಕೋಟಿ ಕೋಟ್ಯಂತರ ಜನ ಇದ್ರೆ ಒಂದು ಯಾರೋ ಕೆಲವು ಜನ ಕಳೆದು ಹೋದ್ರೆ ಗೊತ್ತೂ ಆಗೋದಿಲ್ಲ. ಹಾಗಲ್ಲ ಇದು ಅಂತ. ಸಮಾಜವೇ ತುಂಬ ಚಿಕ್ಕದು, ಆದರೆ ತುಂಬ ಶ್ರೇಷ್ಠವಾದ ಸಮಾಜ, ಅತ್ಯಂತ ಭವ್ಯ ಪರಂಪರೆ ಇರ್ತಕ್ಕಂಥ ಒಂದು ಸಮಾಜ ಅಂತ, ಇಡೀ ದೇಶಕ್ಕೆ ಬೆಳಕಾಗಬಲ್ಲಂಥ ಒಂದು ಸಮಾಜ ಅಂತ. ಈ ಸಮಾಜ ಕ್ಷಯಿಸಿ ಹೋಗಬಾರ್ದು. ಕ್ಷಯಿಸಿ ಹೋಗೋದಕ್ಕೂ ಅನೇಕ ರೀತಿಗಳಲ್ಲಿ, ಸಂತಾನವೇ ಕಡಿಮೆಯಾಗಿ ಕ್ಷಯಿಸಿ ಹೋಗುವಂಥದ್ದು, ಅನ್ಯತ್ರ ವಲಸೆ ಹೋಗಿ ಕ್ಷಯಿಸಿ ಹೋಗುವಂಥದ್ದು. ವಲಸೆ ಹೋಗುವಾಗ ಅವರು ಸುಳಿವಿಲ್ಲದೆ ಇದ್ದರೆ ಅದು ಕ್ಷಯಿಸಿ ಹೋದಾಗೇನೆ ಅಂತ, ಅಷ್ಟು ಸಂಖ್ಯೆ ಕಡಿಮೆ ಆಯಿತು ಅಂತ. ಅದು ಯಾವ ಕಾರಣಕ್ಕೂ ಆಗಕೂಡದು. ಹಾಗಾಗಿ ಕಳೆದು ಹೋದವ್ರನ್ನ ಹುಡುಕಿ ಸಂಪರ್ಕವನ್ನು ಮರಳಿ ಸ್ಥಾಪಿಸಿ ಅವರಿಗೆಲ್ಲ ಆಶೀರ್ವಾದವನ್ನು ಕೊಡಿಸ್ಬೇಕು ನೀವೆಲ್ಲ ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ಗುರು ಸೇವೆಯನ್ನು ತುಂಬ ಒಳ್ಳೆ ರೀತಿಯಿಂದ ಮಾಡಿ, ಚೆನ್ನಾಗಿ ಮಾಡಿ ಗುರು ಸೇವೆಯನ್ನು. ಇದೊಂದು ಬದ್ಧತೆ. ಈಗ ಮಾಡಬಹುದು ಅನ್ನೋದು ಒಂದು ಹಂತ, ಮಾಡಬೇಕು ಅನ್ನೋದು ಇನ್ನೊಂದು ಹಂತ, ಮಾಡಲೇಬೇಕು ಅನ್ನೋದು ಮತ್ತೊಂದು ಹಂತ ಅಂತ. ಈಗ ನೀವು ತಗೊಂಡ ಸೇವಾ ವ್ರತ ಏನಿದೆ ಇದು ಮಾಡಬಹುದು ವರ್ಗದಲ್ಲಿ ಬರುವಂಥದ್ದಲ್ಲ, ಮಾಡಬೇಕು ಅನ್ನೋದ್ರಲ್ಲೂ ಬರುವಂಥದ್ದಲ್ಲ, ಮಾಡಲೇಬೇಕು ಅಂತ. ಯಾಕೆಂದರೆ ಅದು ಗುರುವಿಗೆ ಕೊಟ್ಟ ಮಾತು, ದೇವರಿಗೆ ಕೊಟ್ಟ ಮಾತು ಎನ್ನುವ ಹಾಗಿರುವಂಥದ್ದು ಅಂತ. ನಿಮಗೆ ತುಂಬ ಆತ್ಮ ಸಮಾಧಾನ ಕೊಡುವಂಥದ್ದು ಅದು ಅಂತ. ನಿಮ್ಮೊಳಗೆ ಬೆಳಕನ್ನು ಹಚ್ಚುವಂಥದ್ದು, ಒಳಗಿನ ಆತ್ಮದ ದೀಪವನ್ನು ಹಚ್ಚುವಂಥದ್ದು. ಹಾಗಾಗಿ ಆ ಸೇವೆಯಲ್ಲಿ ನೀವೆಲ್ಲ ಪೂರ್ಣವಾಗಿ ನೀವು ಹೊಣೆಗಾರಿಕೆಯನ್ನು ವಹಿಸಿ ಮಾಡಬೇಕು ಅಂತ ನಮ್ಮದೊಂದು ಅಪೇಕ್ಷೆ ಏನಿದೆ ಅಂದರೆ, ಈ ಸಮಾಜದ ಶಿಷ್ಯ ಪ್ರತಿಯೊಬ್ಬನು, ಈ ಮಠದ ಶಿಷ್ಯ ಪ್ರತಿಯೊಬ್ಬನು ಕೂಡ ಗುರು ಸೇವೆ ಮಾಡಬೇಕು ಅನ್ನೋದು ನಮ್ಮ ಹಂಬಲ. ಚಿಕ್ಕದೋ ದೊಡ್ಡದೋ ಒಂದು ಕಾರ್ಯವನ್ನಾದರೂ, ಒಂದು ಚಿಕ್ಕ ಕಾರ್ಯವನ್ನಾದರೂ, ಈಗ ಅಳಿಲು ಸೇವೆ ಅಂತ ಹೇಳ್ತಾರಲ್ಲ, ಸೇತುವೆಯಲ್ಲಿ ರಾಮ ಸೇತುವೆಯಲ್ಲಿ ಅಳಿಲು ಸೇವೆ ಮಾಡುತ್ತಂತ, ಅಂಥದ್ದಾದರೂ ಪರವಾಗಿಲ್ಲ ಅಂತ. ಆದರೆ ತಪ್ಪದೆ ಪ್ರತಿಯೊಬ್ಬರು ಸೇವೆಯನ್ನು ಮಾಡಬೇಕು. ಮಾಡುವ ಹಾಗೆ ನೀವು ನೋಡ್ಕೊಳ್ಬೇಕು, ನೀವು ಹೊಣೆಗಾರಿಕೆ ಉಳ್ಳವರು ನೋಡ್ಕೊಳ್ಬೇಕು. ನಿಮ್ಮದು ಹಾಗಲ್ಲ, ಅವರ ಬಳಿ ಒಂದೊಂದು ಕಾರ್ಯಗಳಿರ್ಬೋದು, ನಿಮ್ಮ ಬಳಿ ಈ ಮಂಡಲ ವಲಯ ಪದಾಧಿಕಾರಿಗಳ ಬಳಿಯಲ್ಲಿ ಕಾರ್ಯ ಸಮೂಹ ಇರ್ತದೆ ಅಂತ, ಅನೇಕ ಕಾರ್ಯಗಳು ನಿಮ್ಮ ಬಳಿಯಲ್ಲಿ ಇರ್ತದೆ ಅಂತ. ಹಾಗಾಗಿ ನೀವು ವಿಶೇಷ ಹೊಣೆಗಾರಿಕೆ ಉಳ್ಳವರಾಗಿದ್ದೀರಿ. ಮತ್ತೆ ಮುಖ್ಯವಾಗಿ ಗುರಿಕಾರರುಗಳು, ಅವರಂತೂ ಸಂಸ್ಥಾನದ ಸಾಕ್ಷಾತ್ ಪ್ರತಿನಿಧಿಗಳು, ರಾಮದೇವರ ಸಾಕ್ಷಾತ್ ಪ್ರತಿನಿಧಿಗಳು. ಅವರು ಇವತ್ತು ತುಂಬ ಸೇವೆ ಮಾಡ್ತಾ ಇದ್ದಾರೆ. ಗುರಿಕಾರರುಗಳು ಮಠಕ್ಕೆ ಮಾಡ್ತಾ ಇರೋ ಸೇವೆ ಅನನ್ಯ. ಇವತ್ತು ಈ ವ್ಯವಸ್ಥೆ ನಡೀತಾ ಇದ್ರೆ ಸಿಂಹಪಾಲು ಅವರದ್ದಿದೆ ಅದರಲ್ಲಿ ಅಂತ, ಅದ್ರ ಏನೂ ಸಂಶಯ ಇಲ್ಲ. ಹಾಗೆ ಅವರಿಗೂ ಸಲ್ಲಬೇಕಾದ ಗೌರವ ಸಲ್ಲಬೇಕು. ಅವರು ಕೂಡ ಈ ಕಳೆದು ಹೋದವ್ರನ್ನ ಹುಡುಕೋದು ಅಥವಾ ಪ್ರತಿಯೊಬ್ಬರಿಗೂ ಸೇವೆಯನ್ನು ಕೊಡೋದು. ಈಗ ಕಳೆದು ಹೋದವರನ್ನೇ ನಮ್ಮ ಸಂಪರ್ಕದಲ್ಲಿ ಇಲ್ಲ, ಅವರು ಇದ್ದು ಇಲ್ಲದಂತೆ ಅಂತ. ಇನ್ನು ಕೆಲವರು ಇದ್ದರೂ ಕೂಡ ಏನು ವಿಶೇಷ ಏನೂ ಇಲ್ಲ ಅಂತ, ಇದ್ದಾರೆ ಅಂತ ಅಷ್ಟೇ, ಅಂತ ಅವ್ರ ಹೆಸರು ಬರ್ಕೊಂಡಿದೆ ಅಂತ ಮಾತ್ರ ಅಂತ. ಇದಕ್ಕಿಂತ ಹೆಚ್ಚಾಗಬೇಕು ಅಂತ. ಈ ನಿಟ್ಟಿನಲ್ಲಿ ಈ ಗುರಿಕಾರರುಗಳು, ಘಟಕಗಳು, ವಲಯಗಳು, ಮಂಡಲಗಳು ವಿಶೇಷವಾಗಿ ಕೆಲಸ ಮಾಡುವಂತಾಗಲಿ. Shankaracharya ರ ಕನಸನ್ನು ನನಸು ಮಾಡಲಿಕ್ಕೆ ಪೀಠ, ಅವರ ಸಂಕಲ್ಪ ಪೂರ್ತಿ ಮಾಡಲಿಕ್ಕೆ ಪೀಠ ಉದಯ ಆಗಿರುವಂಥದ್ದು. ಆ ಕಾರ್ಯ ಮಾಡುವಲ್ಲಿ ನೀವೆಲ್ಲರೂ ವಿಶೇಷವಾಗಿ ಶ್ರಮವಹಿಸಿ ಎಂಬುದಾಗಿ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ಹಾಗೆ ನಿಮ್ಮ ಚಾತುರ್ಮಾಸ್ಯದ ಈ ಭೇಟಿ ಫಲಪ್ರದವಾಗಲಿ, ವೈಯಕ್ತಿಕ ಜೀವನಕ್ಕೂ ಫಲಪ್ರದ ಆಗಲಿ, ಮತ್ತು ಸಂಘಟನೆಗೆ ಶಕ್ತಿ ತುಂಬಲಿ ಎಂಬುದಾಗಿ ನಾವು ಆಶಿಸ್ತೇವೆ. ಸ್ವಭಾಷಾ ಚಾತುರ್ಮಾಸ್ಯ, ಹಾಗಾಗಿ ದಿನಕ್ಕೊಂದು ಶಬ್ದ ಕಲಿಬೇಕು ಅಂತ.
ಯಾವ ಭಾಷೆ ಅಂದರೆ ಇದು ಫ್ರೆಂಚು, ಪೋರ್ಚುಗೀಸ್ ಇಂಥದ್ದೆಲ್ಲ ಯಾವುದೂ ಅಲ್ಲ, ಇದು ನಮ್ಮ ಕನ್ನಡ ಭಾಷೆ ಶಬ್ದ ಕಲಿಬೇಕು ನಾವು ಅಂತ. ಈಗ ನಾವೆಲ್ಲ ಕನ್ನಡ ಶಾಲೆಗೆ ಹೋಗೋರಾಗ್ಬಿಟ್ಟಿದ್ದೇವೆ ಈಗ ಅಂತ. ನಮ್ಮ ಸ್ಥಿತಿ ಹೇಗಿದೆ ಅಂದರೆ ಮರಳಿ ಬಾಲ್ಯಕ್ಕೆ ಅಂತ ಅನ್ನೋ ಹಾಗಾಗಿದೆ ಅಂತ. ಯಾಕೆಂದರೆ ನಮಗೆ ಕನ್ನಡದಲ್ಲಿ ಮಾತಾಡೋ ಅಂದರೆ ನಾವು ಮುಗ್ಗರಿಸ್ತೇವೆ, ತಡವರಿಸ್ತೇವೆ, ತಡ್ಕಾಡ್ತೇವೆ, ನಾಲಿಗೆ ಕಚ್ಕೊಳ್ತೇವೆ, ಬಂದ್ಬಿಡ್ತು ಶಬ್ದ ಅಂತ, ಇಂಗ್ಲೀಷ್ ಶಬ್ದ ಬಂದ್ಬಿಡ್ತು, ನಾಲಿಗೆ ಕಚ್ಕೊಳ್ತೇವೆ, ಹುಡ್ಕಾಡ್ತೇವೆ, ಅದಕ್ಕೇನು ಹೇಳ್ತಾರೆ, ಅದಕ್ಕೇನು ಹೇಳ್ತಾರೆ, ಯಾವ ಭಾಷೆ ಅದು? ನಮ್ಮ ಭಾಷೆದೆ, ಕನ್ನಡ ಭಾಷೆದೆ. ಈ ಸ್ಥಿತಿ ನಮ್ಮದಾಗಿರೋದ್ರಿಂದ ಪ್ರೇರಣೆ ಬರಬೇಕು ಅನ್ನೋ ದೃಷ್ಟಿಯಿಂದ ಯಾವ್ದಾದ್ರು ಒಂದು ಶಬ್ದ ದಿನಕ್ಕೆ ಆರಿಸ್ಕೊಳ್ಬೇಕು ಅಂತ. ನಾವು ಆಧ್ಯಾತ್ಮಿಕ ಶಬ್ದ ಯಾವ್ದಾದ್ರು ಆರಿಸ್ಕೋಬೋದಾಗಿತ್ತು, ನಿತ್ಯ ಆಧ್ಯಾತ್ಮಿಕ ಶಬ್ದ ಯಾವ್ದಾದ್ರು ಒಂದನ್ನು ಇಟ್ಕೊಂಡು ಅದ್ರ ಬಗ್ಗೆನೇ ಪ್ರವಚನ ಮಾಡ್ಬೋದು ಬೇಕಿದ್ರೆ. ಬೇಡ, ನಿತ್ಯ ಬಳಕೆ ಶಬ್ದಗಳು ನಿಮ್ಗೆ ಅದಕ್ಕೆ ಬೇರೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಅಥವಾ ಶಬ್ದ ಸಿಗ್ತಾ ಇಲ್ಲ, ಅಂಥದ್ದು ಯಾವ್ದಾದ್ರು ಒಂದು ಶಬ್ದ ನೆನಪು ಮಾಡ್ಕೊಳ್ಳೋಣ ಅಂತ ಕಳೆದ ಕೆಲವಾರು ದಿನಗಳಿಂದ ನಡೀತಾ ಇದೆ ಇದು. ಸ್ನಾನ ಬೇಕಲ್ಲ, ನಮ್ಮ ಮನೆ ತಾನೇ ಹೇಳಿದು, ಎದ್ದ ಕೂಡಲೇ ಮನುಷ್ಯ ಮಾಡಬೇಕಾದೇನು ಅಂದರೆ ಶುದ್ಧಿ ಅಂತ. ಎದ್ದ ಕೂಡಲೇ ಮುಖ ತೊಳಿ, ಹಲ್ಲುಜ್ಜು ಪ್ರಾರಂಭ ಮಾಡಿ ಇಡೀ ಪ್ರಕ್ರಿಯೆಗಳು ಸ್ನಾನ ಪರ್ಯಂತ ಶುದ್ಧಿ ಕಾರ್ಯಗಳು ಅಂತ. ಸ್ನಾನ ಆದ ಮೇಲೂ ಕೂಡ ನಾವು ಸಂಧ್ಯಾ ವಂದನೆ ಮಾಡ್ತೇವಲ್ಲ, ಅಥವಾ ದೇವರ ಕೋಣೆಗೆ ಹೋಗಿ ದೀಪ ಹಚ್ಚುತ್ತೇವೆ, ನಮಸ್ಕಾರ ಮಾಡ್ತೇವೆ, ಶುದ್ಧಿ ಕಾರ್ಯವೇ ಅದು, ಅಂತಃಶುದ್ಧಿ ಅದು. ಇದು ಮೈ ತೊಳ್ಕೊಳ್ಳೋದು ಅಲ್ಲಿವರೆಗಿಂದು, ಅದ್ರ ನಂತರ ಅಂತಃಶುದ್ಧಿ ಅಂತ, ಶುದ್ಧಿ ಕಾರ್ಯಗಳು ಅಂತ. ಅದಕ್ಕೆ ಸಂಬಂಧಪಟ್ಟ ವಸ್ತುಗಳೆಲ್ಲ ಆಂಗ್ಲಮಯ ಆಗಿಬಿಟ್ಟಿದೆ, ನಮಗೆ ಶಬ್ದಗಳೇ ಗೊತ್ತಿಲ್ಲ ಅನ್ನೋ ಸ್ಥಿತಿ ಇದೆ. ಅದೇ ಈಗ ಸೋಪು, ಬ್ರಷ್ಷು, ಪೇಸ್ಟು, ಇದು ಕನ್ನಡ. ಇದು ಸೋಪ್ ಅಂದರೆ ಇಂಗ್ಲೀಷು, ಸೋಪು ಅಂದರೆ ಕನ್ನಡ, ಬ್ರಷ್ಷು ಅಂದರೆ ಕನ್ನಡ. ನಮ್ಮ ಕನ್ನಡ ಈ ಮಟ್ಟದಲ್ಲಿದೆ ಅಂತ, ಆ ಸ್ಥಿತಿ ಇದೆ ಅಂತ. ಇಂಥ ಮೂರ್ನಾಲ್ಕು ಶಬ್ದಗಳ ಬಗ್ಗೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಮಾತಾಡ್ಕೊಂಡ್ವು. ಇವತ್ತು ಬಕೆಟ್ ಅನ್ನೋ ಶಬ್ದ ಇದೆಯಲ್ಲ, ಅದಕ್ಕೆ ಕನ್ನಡ ಶಬ್ದ ಯಾವ್ದಾದ್ರು ಗೊತ್ತಾ ನಿಮಗೆ ಅಂತ? ಬಾಲ್ದಿ, ಬಾಲ್ದಿ, ಬಾರಡಿ ಅಂತಲೂ ಹೇಳ್ತಾರೆ ಕೆಲವರು, ಬಾಲ್ದಿ ಅಂತಲೂ ಹೇಳ್ತಾರೆ. ಕನ್ನಡದಲ್ಲಿ ಈ ಶಬ್ದ ತುಂಬ ಚಾಲ್ತಿಯಲ್ಲಿದೆ. ಇದೇ ಬಾಲ್ಟಿ ಅಂತಾಗಿ ಹಿಂದಿಯಲ್ಲಿದೆ, ಬಂಗಾಳಿಯಲ್ಲಿದೆ, ಪಂಜಾಬಿಯಲ್ಲಿದೆ, ಮರಾಠಿಯಲ್ಲಿದೆ, ತೆಲುಗಲ್ಲಿದೆ ಅಂತ ಬಾಲ್ಟಿ. ತಮಿಳ್ನವರು ಪಾಲ್ಟಿ ಅಂತ ಹೇಳ್ತಾರೆ ಅದನ್ನು, ಪಲ್ಟಿ ಅಲ್ಲ, ಪಾಲ್ಟಿ. ಅವರು ಭಾಷೆಯ ಸಮಸ್ಯೆ ಇದು. ವರ್ಣಮಾಲೆಯಲ್ಲಿ ತುಂಬ ಅಕ್ಷರಗಳ ಇಲ್ಲ ತಮಿಳಿನಲ್ಲಿ. ಕ ಆದ ಮೇಲೆ ಗಾಮೇ ಇರೋದು, ಕ ಖ ಗ ಘ ಇಲ್ಲ, ಚ ಆದಮೇಲೆ ಞಾಮೇ ಇರೋದು. ಹೀಗಾಗಿ ಅವ್ರ ಸಮಸ್ಯೆ ಏನಂದ್ರೆ ಎಲ್ಲ ಮೊದಲನೇ ಅಕ್ಷರಕ್ಕೆ ಬಂದ್ಬಿಡ್ತಾರೆ ಅವರು ಅಂತ. ಈಗ ಬಾ ಅಂತ ಹೇಳಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತದೆ, ಪ ಅಂತ ಹೇಳ್ತಾರೆ ಅದಕ್ಕೆ ಅಂತ. ತದ್ವಿಷ್ಣು ಪರಮಂ ಪದಂ ಅಂತ ಮಂತ್ರ ಹೇಳಿದ್ರೆ, ತಮಿಳರು ಮಂತ್ರ ಹೇಳುವಾಗ ಕೆಲವು ಬಾರಿ ತತ್ವಿಷ್ಣು ಪರಮಂ ಪತಂ ಅಂತ ಮಂತ್ರಗಳನ್ನ ತಪ್ಪು ಹೇಳಬಾರ್ದು, ಗೊತ್ತಾಗೋದಾಗೆ ನಿಮ್ಗದು ಅಂತ. ಪದಂ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಪತಂ ಅಂತ ಹೇಳ್ತಾರೆ. ಯಾಕೆಂದ್ರೆ ದ ಅಕ್ಷರವೇ ಇಲ್ಲ, ದಾಕೆ ಥಾಕೆ ಧಾಕೆ ಎಲ್ಲ ತಾವೇ ಇರೋದು ಪೂರ್ತಿ ಅಂತ. ಭಾಷೆ ದೌರ್ಬಲ್ಯ ಅದು ಅಂತ. ಹೀಗಾಗಿ ಅವ್ರು ಪಾಲ್ಟಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ನೆನಪಿರ್ಲಿ ನಿಮಗೆ, ಇದು ನಮ್ಮ ದೇಶದ ಶಬ್ದ ಅಲ್ಲ ಅಂತ. ಈ ಬಾಲ್ದಿ ನಮ್ಮ ದೇಶದ್ದಲ್ಲ ಅದು ಅಂತ, ಅದು ಪೋರ್ಚುಗೀಸ್. ಅದು ಬಾಲ್ದೆ ಬಾಲ್ದೆ ಪೋರ್ಚುಗೀಸ್ ಶಬ್ದ. ಅವ್ರ ಆಳ್ವಿಕೆ ಇತ್ತಲ್ಲ ಇಲ್ಲಿ, ಈ ಮುಖ್ಯವಾಗಿ ಈ ಸಮುದ್ರ ತೀರದ ಪರಿಸರದಲ್ಲಂತೂ ಅವ್ರ ಆಳ್ವಿಕೆ ಇತ್ತಲ್ಲ, ಅಲ್ಲಿಂದ ಹರಡಿದೆ ಎಲ್ಲ ಕಡೆಗೂ. ಹೊರತು ಸಂಸ್ಕೃತ ಮೂಲದ ಅಥವಾ ನಮ್ಮ ಯಾವ್ದಾದ್ರು ಇಲ್ಲಿ ದೇಶ ಭಾಷೆಗಳ ಮೂಲದ ಶಬ್ದವೇ ಅಲ್ಲ ಅದು ಕೂಡ ಅಂತ, ಅಲ್ಲಿಂದ ಬಂದಿದೆ ಅದು ಅಂತ. ಬೆಂಕಿಯಿಂದ ಬಾಣಲೆಗೆ ಅಂದಾಗ ನಿಮಗೆ ಬಕೆಟ್ಗೆ ಕನ್ನಡ ಏನಂದ್ರೆ ಬಕೀಟು ಅಂತ ಹೇಳೋರಿದ್ದಾರೆ. ಅವ್ರು ನಮ್ಮವ್ರು ಭಾರಿ ಹುಷಾರಿ ಅದರಲ್ಲೆಲ್ಲ ಅಂತ. ಆ ಶಬ್ದವನ್ನ ಸ್ವಾಧೀನ ಮಾಡೋದ್ರಲ್ಲಿ, ನಮ್ದೊಂದು ಮಾಡ್ಕೊಳ್ಳೋದ್ರಲ್ಲಿ ಅದಕ್ಕೆ ಒಂಚೂರು ಹೂ ಸೇರ್ಸು ಈ ಸೇರ್ಸು ನಮ್ದಾಗೋಯ್ತು ಆಮೇಲೆ ಅದು ಅಂತ. ಹಾಗೆ ಬಕೀಟು ಬಕೀಟು ಅಂತ ಹೇಳ್ತಾರೆ ಕೆಲವರು, ಬಕೆಟ್ಟು ಅಂತ ಹೇಳೋರು ಇದ್ದಾರೆ. ಅದನ್ನೇ ತಾವತ್ತು ಬಂದ್ರು ಕನ್ನಡ ಅದು ಅಂತ ಹಾಗೆ ಹೇಳೋದು ಉಂಟು ಅಂತ. ಹೋಗ್ಲಿ ಕನ್ನಡಕ್ಕೆ ಹೋಗೋಣ ಅಂದ್ರೆ ಅದ್ರ ಬದಲಿಗೆ ಕನ್ನಡ ಶಬ್ದ ಅಂತ ಏನಿದೆ ಅದು ಕೂಡ ಮೂಲ ಕನ್ನಡ ಅಲ್ಲ, ಯಾವುದೇ ಭಾರತೀಯ ಭಾಷೆಯ ಮೂಲದ್ದಲ್ಲ, ಅದು ಪೋರ್ಚುಗೀಸ್ ಮೂಲದ್ದು ಅಂತ. ನೀವು ಕೃತ್ರಿಮ ಬುದ್ಧಿಮತ್ತೆಯನ್ನು ಕೇಳಿ ಅದು ಹೇಳ್ತದೆ ಇದು ಪೋರ್ಚುಗೀಸ್ ಶಬ್ದ ಇದು ಅಂತ. ಕೃತ್ರಿಮ ಬುದ್ಧಿಮತ್ತೆಗೆ ಕೇಳಿದ್ರೆ ಬಕೆಟ್ಗೆ ಕನ್ನಡ ಶಬ್ದ ಯಾವುದು ಕೇಳಿದ್ರೆ ಕನ್ನಡದಲ್ಲೂ ಬಕೆಟ್ ಅಂತಲೇ ಬಳಸ್ತಾರೆ ಅಂತ ಹೇಳ್ತದೆ ಅದು ಕನ್ನಡ ಭಾಷೆಯಲ್ಲಿಯೂ. ಮತ್ತು ತಪ್ಪು ತಪ್ಪು ಶಬ್ದಗಳನ್ನು ಕೊಡ್ತದೆ, ಅಸಂಬದ್ಧ ಶಬ್ದಗಳನ್ನು ಕೊಡ್ತದೆ, ಅದು ಸರಿಯಾದ ಶಬ್ದಗಳನ್ನು ಕೊಡೋದಿಲ್ಲ ಅಂತ. ಯಾಕೆಂದ್ರೆ ಅದೇನು ಕೊಡಬೇಕು, ಅದು ಕೃತ್ರಿಮ ಬುದ್ಧಿವಂತೆ ಅದು. ನಮ್ದೇನಿದೆಯೋ ನಮ್ಮ ಬುದ್ಧಿ ಹೇಗಿದೆಯೋ ಅದೇ ಇರೋದು ಅದು ಅಂತ. ಅದಕ್ಕಿಂತ ಆಚೆಗೆ ಎಲ್ಲಿ ವ್ಯಾಪ್ತಿ ಇದೆ ಅದಕ್ಕೆ ಅಂತ. ಹಾಗಾಗಿ ಈ ಶಬ್ದಗಳ ಮೂಲ ನಮ್ಮ ಶಬ್ದಗಳಲ್ಲ ಅಂತ. ಇನ್ನು ನಮ್ಮ ಶಬ್ದಗಳು ಯಾವುದು ಅಂದರೆ ಹತ್ತಿರ ಇರೋ ಶಬ್ದಗಳು ಸ್ವಲ್ಪ, ಯಾಕೆಂದರೆ ಅದೇ ರೀತಿಯ ಪಾತ್ರೆ ನಮ್ಮಲ್ಲಿ ಇತ್ತು ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಒಂಚೂರು ಆಚೆ ಈಚೆ ಇರ್ಬೋದು. ನೀರಿನ ಪಾತ್ರೆ ಅಂತ ಅನ್ಕೊಳ್ಳಿ ನೀವು, ಆ ಕಡೆ ಈ ಕಡೆ ತಗೊಂಡು ಹೋಗಿ ಬರೋವಂಥದ್ದು ಅಂತ ತಗೊಂಡ್ರೆ ಅದಕ್ಕೆ ಬೇರೆ ಶಬ್ದಗಳಿದಾವೆ. ಅದಕ್ಕೆ ಬೇರೆ ಶಬ್ದ ಸಂಸ್ಕೃತದಲ್ಲಿ ದ್ರೋಣಿ ಅಂತ ಇರೋದು. ದ್ರೋಣಿ ನೀರು ತುಂಬುವಂಥದ್ದು. ಹೀಗಿದ್ರೆ ಅದೇ ದೋಣಿ ಅಂತಾಗಿದೆಯಲ್ಲ, ದ್ರೋಣಿ ಅನ್ನೋ ಶಬ್ದ ದೋಣಿ ಅಂತಾಗಿರುವಂಥದ್ದು ಕನ್ನಡದಲ್ಲಿ ಅಂತಂದ್ರೆ ಈ ಪಾತ್ರೆ ತರಹ ಯಾವುದಿದೆ ನೀರು ತುಂಬಕ್ಕೆ ಬರುವಂಥದ್ದು ಅದೆಲ್ಲ ದ್ರೋಣಿ ಅಂತ ಕರ್ಸ್ಕೊಳ್ಳಲ್ಪಡ್ತದೆ ಅಂತ. ಬಾಯಿ ಅಗಲ ಇರಬೇಕು ಅದಕ್ಕೆ ದ್ರೋಣಿ ಅಂತ ಆಗಬೇಕಾದ್ರೆ. ದೊನ್ನೆ ಅನ್ನೋ ಶಬ್ದ ಇದೆ ನೋಡಿ, ದ್ರೋಣ ಶಬ್ದ ಅಂತ ಬಂದಿರುವಂಥದ್ದು. ದ್ರೋಣ ದ್ರೋಣಿ ಶಬ್ದದಿಂದಲೇ ಆ ದ್ರೋಣರಿಗೆ ಆ ಹೆಸರು ಬರೋದು ಕಾರಣವೂ ಅದೇ. ಆ ದ್ರೋಣದಲ್ಲಿ ಹುಟ್ಟಿದವರು ಅವರು, ದೊನ್ನೆಯಲ್ಲಿ ಹುಟ್ಟಿದವರು ಅವರು, ಅದರಿಂದ ಆ ಶಬ್ದ ಬಂದಿರುವಂಥದ್ದು. ಬಾಯಿ ಅಗಲ ಇರಬೇಕು ಅಂತ. ಈ ಬಕೆಟ್ಟಿನ ಬಾಯಿ ಅಗಲ ಇರೋದ್ರಿಂದ ಅದಕ್ಕೆ ಆ ಶಬ್ದ ಸಲ್ತದೆ ಅಂತ, ದ್ರೋಣಿ ಅನ್ನೋ ಶಬ್ದ ಸಲ್ತದೆ ಅಂತ. ಮತ್ತು ಅದು ಯಾವುದಕ್ಕೆ ಬಳಸ್ತಾ ಇದ್ದು ಆ ವಸ್ತುಗಳು ಯಾವುದು ಇಲ್ಲ ಈಗ. ಹಾಗಾಗಿ ಇದಕ್ಕೆ ನಾವು ಅದನ್ನು ಧಾರಾಳ ಬಳಸ್ಬೋದು ಅಂತ. ಬಾನಿ ಅಂತ ಒಂದು ಶಬ್ದ ಕನ್ನಡದಲ್ಲಿದೆ. ಬಾನಿ ಬಾನಿ ಅಂತ ಬಚ್ಚಲ ಮನೇಲಿ ಇರ್ತಾ ಇತ್ತು ಮೊದಲು, ಅದು ಮಣ್ಣಿಂದ ಇರ್ತಾ ಇತ್ತು.
ಈಗೆಲ್ಲ ಇಲ್ಲ ಅದು, ಅದಕ್ಕೆಲ್ಲ ಆ ಶಬ್ದವೂ ಇಲ್ಲ, ವಸ್ತುವೂ ಇಲ್ಲ, ಹಾಗಾಗಿದೆ. ಆದರೆ ನೀರಿನ ಪಾತ್ರೆ ಆಗಿದ್ರಿಂದ ಆ ಶಬ್ದನ ಬಳಸ್ಬೋದು ಅಂತ. ಹೇಗೂ ಆ ಬಾನಿಗಳಿಲ್ಲ ಇವತ್ತು ಬಚ್ಚಲ ಮನೆಯಲ್ಲಿ. ಇದೇ ಆ ಸ್ಥಾನದಲ್ಲಿ ಇದೇ ಇದೆ. ಈ ಬಕೆಟ್ಟೆ ಬಾನಿ ಸ್ಥಾನದಲ್ಲಿ ಬಂದು ಕೂತಿರೋದ್ರಿಂದ ಬಾನಿ ಅಂತ ಕರಿಬೋದು, ಏನು ತೊಂದರೆ ಇಲ್ಲ ಅಂತ. ಹಾಗೆ ದ್ರೋಣಿ ಮತ್ತು ಬಾನಿ ಬಕೆಟ್ಟಿಗಿಂತ ಸ್ವಲ್ಪ ಸುಲಭನೇ ಇದೆ ಅದು. ಇನ್ನು ದಕ್ಷಿಣ ಕನ್ನಡದಲ್ಲಿ ದಕ ಹವ್ಯಕ, ಅಲ್ಲಿ ಕವಂಗ ಅಂತ ಒಂದು ಶಬ್ದ ಇದೆ. ಕವಂಗ, ಕವುಂಗ ಇದೆ. ಇದನ್ನು ಆ ಶಬ್ದದಲ್ಲಿ ಕರೀತಾರೆ, ಕವಂಗ, ಕವುಂಗ. ಇದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಶಬ್ದಗಳು ಈಗ, ಆದರೆ ಮೂಲ ಶಬ್ದ ಕವಂಗ ಅಥವಾ ಕವುಂಗ, ಅದನ್ನು ಬಳಸ್ಬೋದು ಅಂತ ಆ ಶಬ್ದವನ್ನ ಅಂತ. ನೀವು ಕೇಳ್ಬೋದು, ಅಲ್ಲ ದಕ್ಷಿಣ ಕನ್ನಡದನ್ನು ದಕ್ಷಿಣ ಕನ್ನಡದಲ್ಲಿ ಬಳಸೋದು ಸರಿ, ಉತ್ತರ ಕನ್ನಡ ಸಾಗರದಲ್ಲಿ ಬಳಸ್ಬೋದಾ ಅಂತ. ಅಲ್ಲಿ ಇಂಗ್ಲೆಂಡಿಂದ ಬಳಸ್ಬೋದಾ ನೀವು? ಇಂಗ್ಲೆಂಡಿಂದ ಬಳಸ್ಬೋದು ಅಂತ ಆದರೆ ದಕ್ಷಿಣ ಕನ್ನಡದ ಯಾಕೆ ಬಳಸ್ಬಾರ್ದು ನಾವು? ಎಲ್ಲಿ ನಮ್ಮಲ್ಲಿ ಎಲ್ಲಿ ಆ ಶಬ್ದ ಇದೆ ಅದನ್ನ ಯಾಕೆ ಬಳಸ್ಬಾರ್ದು? ಎಷ್ಟೋ ಮರಾಠಿ ಶಬ್ದಗಳು ಬಂದಿದೆ ನಮ್ಮಲ್ಲಿ, ಹಿಂದಿ ಶಬ್ದಗಳು ಬಂದಿದೆ. ಅದೆಲ್ಲ ಹೋಗಲಿ ಅಂದರೆ ಪರ್ಷಿಯನ್ ಶಬ್ದಗಳು ತುಂಬ ಬಂದಿದೆ. ತುಂಬ ಜವಾಬ್ದಾರಿ ಅಂದರೆ ಶುದ್ಧ ಕನ್ನಡ ಅಂತ ಅನ್ನಿಸ್ತದೆ ನಮಗೆ. ಅದು ಕನ್ನಡ ಅಲ್ಲ, ಅದು ಪರ್ಷಿಯನ್. ಅದು ಆ ಜವಾಬು ಅನ್ನೋದು ಅಲ್ಲಿಂದ ಬಂದಿದೆ. ಅದು ನಮ್ಮದು ಹೊಣೆಗಾರಿಕೆ ಅಂತ ಆಗಬೇಕು ನಮ್ಮ ಶಬ್ದ. ಉತ್ತರದಾಯಿತ್ವ, ಹೊಣೆಗಾರಿಕೆ ಇದೆಲ್ಲ ನಮ್ಮ ಶಬ್ದಗಳು ಅಂತ. ಹಾಗೆ ಅದೆಲ್ಲ ಬಂದಿದೆಯಲ್ಲ, ಈ ನಮ್ಮ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಬಳಸಿದ್ರೆ ತಪ್ಪೇ ಅನ್ನುವಂಥ ಚಂದ ಶಬ್ದ ಇದು. ಕವಂಗ ಅಥವಾ ಕವಂಗ ಅನ್ನೋದು ಒಳ್ಳೆ ಶಬ್ದ ಅಂತ. ಹತ್ರವೂ ಇದೆ ತುಂಬ, ಬಕೆಟ್ಟಿಗೆ ತುಂಬ ಹತ್ರ ಇದೆ ಅಂತ. ಹಾಗಾಗಿ ಇಂಥ ಪದಗಳನ್ನ ನಾವು ಬಳಸ್ಬೋದು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು ಅಂತ. ಸ್ವಲ್ಪ ದೊಡ್ಡದಾದ ದಳ್ಳೆ ಅಂತ ಹೇಳ್ತಾರೆ, ಈ ಕಡೆಗಿದೆ ಆ ಶಬ್ದ ಅದು. ಇನ್ನು ಚೂರು ದೊಡ್ಡದಿದ್ರೆ ಸ್ವಲ್ಪ ಹೀಗಿರ್ಬೇಕು, ಅದು ದೊಡ್ಡದಿರ್ಬೇಕು. ದಳ್ಳೆ ದಳ್ಳೆ ಅನ್ನೋ ಶಬ್ದದಲ್ಲಿ ಅದನ್ನು ಕರೆಯೋದು ಉಂಟು ಅಂತ. ಹೀಗೆ ಇಂಥ ಶಬ್ದಗಳನ್ನ ಬಳಸಿ ಇಲ್ಲದವರು ಹುಟ್ಟು ಹಾಕಿ ಬೇಕಾದ್ರೆ. ಆದರೆ ಎರವಲು ಶಬ್ದ, ಯಾರದೋ ಶಬ್ದ ಅದನ್ನ ಅರ್ಥ ಕೂತ್ಕೋಬೇಡಿ. ಈ ಭಾಷಾ ಒಂದು ಅಂದರೆ ಈ ಜೀತ ಜೀತ ಅಂತ ಕರಿಬೇಕು ನಾವು ಅದನ್ನ, ಬಿಡ್ಬೇಕು ನಾವು ಅದನ್ನ. ಗುಲಾಮಿ ಪ್ರವೃತ್ತಿ, ಈ ಗುಲಾಮಿ ಅಂದ್ರೆ ಮತ್ತೆಲ್ಲ ಹೋಯ್ತದು. ತುಂಬ ಶಬ್ದಗಳು ಹೀಗಾಗಿದೆ ಅಂತ. ಜೀತ ಅಂತ ನೀವು ಕನ್ನಡಕ್ಕೆ ಬಂದರೆ ಜೀತ ಅಂತ ಅನ್ಬೋದು ಅಂತ. ಇಂಥ ದಾಸ್ಯ ಯಾಕೆ ನಮಗೆ? ಆ ಭಾಷೆಗಳ ದಾಸ್ಯ ಯಾಕೆ ಅಂತ ನಾವು ಯಾಕೆ ಬಿಡಬಾರ್ದು? ಹಾಗಾಗಿ ಶುದ್ಧ ಮಾಡ್ತಾ ಬರೋಣ ಅಂತ. ನಾಲ್ಗೆ ಶುದ್ಧ ಮಾಡೋಣ ಮೊದಲು, ತುಂಬ ಮುಖ್ಯ. ಯಾಕಂದ್ರೆ ನಾಲ್ಗೆಯಿಂದ ಇಡೀ ಶರೀರಕ್ಕೆ ಎಲ್ಲವೂ ಹೋಗುವಂಥದ್ದು. ಇದು ಕೆಟ್ಟರೆ ಜೀವನ ಕೆಡ್ತದೆ. ನಾಲ್ಗೆ ಶುದ್ಧ ಮಾಡೋಣ. ಬಚ್ಚಲು ಮನೆ ಶುದ್ಧ ಮಾಡೋಣ. ಯಾಕೆಂದ್ರೆ ಬಚ್ಚಲು ಮನೆ ಅನ್ನೋದು ಶುದ್ಧ ಮಾಡೋಕ್ಕೋಸ್ಕರ ಇರುವಂಥದ್ದು, ನಮ್ಮನ್ನು ನಾವು ಶುದ್ಧ ಮಾಡ್ಕೊಳ್ಳುವಂಥ ಸ್ಥಾನ ಅಂತ. ಅಲ್ಲೇ ಇದೆಲ್ಲ ಬಂದು ಕೂತ್ಬಿಟ್ಟಿದೆಯಲ್ಲ. ಹಾಗಾಗಿ ಬದಲಾವಣೆಗೆ ಸಿದ್ಧರಾಗಿ ಕೊನೆ ಪಕ್ಷ ನಿಮ್ಮ ಮುಂದಿನ ಪೀಳಿಗೆ ನೆನಪು ಮಾಡಿಕೊಂಡು ಅವ್ರೇನಾಗ್ಬೋದು, ನಾವೆಷ್ಟಿದ್ದೇವೆ, ಅವ್ರ ಕಾಲದಲ್ಲಿ ಎಷ್ಟು ಉಳಿಬೋದು.
ತುಂಬ ತುಂಬ ಒಂದು ದಯನೀಯ ಸ್ಥಿತಿ ಬರ್ಬೋದು ಅಂತ. ಇನ್ನು ಒಂದೇ ತಲೆಮಾರು ಕಳೆಯೋ ಹೊತ್ತಿಗೆ, ವರ್ಷದಿಂದ ವರ್ಷಕ್ಕೆ ಬದಲಾಗ್ತಾ ಇದೆ, ಒಂದು ತಲೆಮಾರು ಕಳೆಯೋ ಹೊತ್ತಿಗೆ ನಿಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಾಗೋ ಹೊತ್ತಿಗೆ ಅವ್ರ ಭಾಷೆ ಗುರುತು ಸಿಗದಷ್ಟು ದೂರ ಹೋಗ್ಬೋದು ಅಂತ, ಇಂಗ್ಲೀಷ್ ಮಯ ಆಗ್ಬೋದು ಪೂರ್ತಿ. ಮೊದಲೇ ಒಂದಷ್ಟು ಪರ್ಷಿಯನ್ ಶಬ್ದಗಳು ಬಂದು ಕೂತಿದ್ದಾವೆ, ಇಂಥ ಫ್ರೆಂಚ್ ಗಿಂಚ್ ಇಂಥ ಶಬ್ದಗಳೆಲ್ಲ ಬಂದು, ಪೋರ್ಚುಗೀಸು ಇಂಥ ಶಬ್ದಗಳೆಲ್ಲ ಬಂದು ಕೂತಿದ್ದಾವೆ ಮೊದಲೇ. ಜೊತೆಗೆ ಇತ್ತೀಚೆಗೆ ಆ ಇಂಗ್ಲೀಷಿನ ದಾಳಿ ಪೂರ್ಣ ಹದಗೆಟ್ಟು ಹೋಗ್ತದೆ. ಹಾಗಾಗಿ ನಮ್ಮ ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಬೇಕು ನಾವು. ಸಂಪಾದಕ ವಿಶ್ವೇಶ್ವರ ಭಟ್ ನಮ್ಗೆ ಹೇಳ್ತಾ ಇದ್ರು, ಅಲ್ಲಿ ರಷ್ಯಾದಲ್ಲಿ ಡೆಟ್ರೋ ಪೆಟ್ರೋವೆಸ್ಕಿ ಅಂತ ಒಂದು ಊರು, ಆ ಊರಿನಲ್ಲಿ 400ಕ್ಕೂ ಹೆಚ್ಚು ಬಾಹ್ಯಾಕಾಶ ವಿಜ್ಞಾನಿಗಳಿದಾರಂತೆ. ಆದರೆ ಆ ಊರಿನಲ್ಲಿ ಇಂಗ್ಲೀಷ್ ಇಲ್ಲ ಅಂತ. ಆ ಊರಲ್ಲಿ ತುಂಬ ಜನ ಬಾಹ್ಯಾಕಾಶ ವಿಜ್ಞಾನಿಗಳಿದ್ದ ಊರದು, ಅವರು ತವರೂರು ಅಂತ ಅನ್ನುತ್ತಾರೆ ಅಂತ. ಶಾಲೆಗಳಲ್ಲಿ ಕೂಡ ಇಂಗ್ಲೀಷ್ ಇಲ್ಲ. ಬಾಹ್ಯಾಕಾಶ ವಿಜ್ಞಾನವನ್ನು ಅವರು ರಷ್ಯನ್ ಭಾಷೆಯಲ್ಲೇ ಕಲಿಸ್ತಾರೆ. ಅದೆಲ್ಲದಕ್ಕೂ ಊರಿನ ಆ ಸ್ಥಳೀಯ ಶಬ್ದಗಳನ್ನ ಇಟ್ಕೊಂಡಿದ್ದಾರೆ ಅವರು ಅಂತ. ಪ್ರತಿಯೊಂದಕ್ಕೂ ಕೂಡ ಸ್ಥಳೀಯ ಹೊಸದಾಗಿ ಅವ್ರು ಹುಟ್ಟು ಹಾಕಿರುವಂಥದ್ದು, ಅದು ಇರೋದಲ್ಲ. ಯಾಕೆಂದ್ರೆ ವಸ್ತುವೇ ಹೊಸ್ತಲ್ಲ. ರಾಕೆಟ್ ಅಂದ್ರೆ ಹೊಸತ್ತು ತಾನೇ ಅದು, ಶಬ್ದ ಹೊಸ್ತಾಗಬೇಕು ಅದಕ್ಕೆ ಅಂತ. ಹಾಗಾಗಿ ಇಂಗ್ಲೀಷಲ್ಲಿ ಕೂಡ ಹೊಸದಾಗಿ ಶಬ್ದಗಳು ಬಂದಿರುವಂಥದ್ದು, ನಾವು ಯಾಕೆ ಹುಟ್ಟಾಕ್ಬಾರ್ದು? ಈ ಛಲದಿಂದ ಅವರು ಅಂತಹ ದೊಡ್ಡ ಬಾಹ್ಯಾಕಾಶ ವಿಜ್ಞಾನದ ಅಧ್ಯಯನವನ್ನು ಕೂಡ ಅವರು ರಷ್ಯನ್ ಭಾಷೆಯಲ್ಲಿ ಮಾಡ್ತಾರೆ. ನಮ್ಗೇನು ಗ್ರಹಚಾರ ಬಿಡ್ದಿದೆ ಅಂತ ನಾವ್ಯಾಕೆ ಹೀಗೆ ಮಾಡ್ತೇವೆ? ನಮ್ಮ ತನದ ಬಗ್ಗೆ ಒಂಚೂರು ಅಭಿಮಾನ ಇಲ್ಲದೆ ಪರಕೀಯರ ಥರ ನಾವೇ ಯಾಕೆ ವರ್ತಿಸ್ತೇವೆ? ಅದು ದೊಡ್ಡ ಮನುಷ್ಯರಾಗಿ ಬೇರೆ ಒಂದು ಇದು ಅಂದರೆ ಒಂದು ಭಂಗಿ ಕೊಡೋದು ಅಂತ, ನಾವು ಇಂಗ್ಲೀಷ್ ಮಾತಾಡಿದೆ ನಾನು ಅಂತ, ಯಾಕೆ ಅದು ಅಂತ. ಇನ್ನು ಮೇಲೆ ಶುದ್ಧ ಕನ್ನಡ ಬಳಸಿ ಎದೆ ಒಪ್ಪಿಸಿ ಅಂತ, ತಲೆ ಎತ್ತಿ ಕನ್ನಡ ಶಬ್ದ ಇದು ಅಂತ ಹೇಳಿ ಅಂತ, ಅದಾಗಬೇಕು ಅದು ಅಂತ. ಹಾಗಾಗಿ ಅದಕ್ಕಾಗಿ ತೀವ್ರವಾಗಿ ಪ್ರಯತ್ನಗಳು ನಡಿಬೇಕು. ಇದೇ ಸಂಪೂರ್ಣ ಅಂತಲ್ಲ, ಇದೊಂದು ದಿಶಾದರ್ಶನ ಅಂತ, ಒಂದು ದಿಕ್ಕು ಆ ಕಡೆಗೆ, ಒಂದು ಹೊರಡೋದು ಆ ಕಡೆಗೆ, ದಾರಿ ತೋರಿಸೋದು ಅಂತ. ನೀವು ಇನ್ನಷ್ಟು ಶಬ್ದಗಳನ್ನು ಹುಡುಕ್ಬೋದು. ನಿನ್ನೆ ಯಾವ ಶಬ್ದ ನಿನ್ನೆ ನೋಡಿದ್ದು? ಆ ಮೈಯೊರ್ಸೋ ಬಟ್ಟೆ. ಮೈಯೊರ್ಸೋ ಬಟ್ಟೆಗೆ ಒಂದು 12-13 ಶಬ್ದಗಳು ಸಿಕ್ಕಿದ್ವು ನಮಗೆ. ಟವೆಲ್, ಟವೆಲ್ ಅನ್ನೋದಕ್ಕೆ ಅದು ಟುವಾಲು ಕನ್ನಡ, ಅದರದ್ದು ಟವೆಲ್ ಎಂದು ಈ ಕಡೆ ಕನ್ನಡ, ಅದು ಟವಲ್ಲು ಟುವಾಲು ಅದೆಲ್ಲ ಕನ್ನಡ ಆಗಿಬಿಟ್ಟಿದೆ. ಅದಕ್ಕೊಂದು 12-13 ಶಬ್ದಗಳು ಸಿಕ್ಕಿದ್ವು ನಮಗೆ ಅಂತ. ಸರಿಯಾದ ಶಬ್ದಗಳೇ, ಮೊದಲು ಬಳಕೆಯಲ್ಲಿದ್ದ ಶಬ್ದಗಳು ಅಂತ ಸಿಕ್ಕಿದ್ವು ಅಂತ. ಒಂದು ಬಳಸ್ತಾ ಇಲ್ಲ ನಾವು ಅಂತ. ಇದಕ್ಕೂ ಶಬ್ದಗಳು ಸಿಗ್ತಾ ಇದೆ ಬೇಕಾ ಅಂತ. ಹಾಗಾಗಿ ಶಬ್ದಗಳನ್ನು ಹುಡುಕಿ ಸಿಗ್ತವೆ ನಿಮಗೆ, ಇಲ್ಲದಿದ್ರೆ ಹುಟ್ಟಾಕಿ ದಾಸ್ಯವನ್ನು ಬಿಡಿ, ಪರಕೀಯತೆಯ ಆ ಒಂದು ಆ ಮನೋಭಾವವನ್ನು, ಅವರೇ ದೊಡ್ಡವರು ನಾವು ಅಲ್ಪರು ಅನ್ನೋ ಕೀಳರಿಮೆಯನ್ನು ಬಿಡಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಟ್ಟು, ಇದು ಚಾತುರ್ಮಾಸ್ಯದ ಸಂದೇಶ, ನಮ್ಮತನದ ಸಂದೇಶ, ನೀವೆಲ್ಲ ಇದನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ಹಾರೈಸ್ತೇವೆ. ಜೀವನದ ಎಲ್ಲ ಕ್ಷೇತ್ರದಲ್ಲೂ ಮಾಡಿ ಇದನ್ನು, ಬರೀ ಭಾಷೆ ಮಾತ್ರ ಅಂತಲ್ಲ, ನಿಮ್ಮ ಊಟ ಇರ್ಬೋದು, ಉಡುಗೆ ತೊಡುಗೆ ಇರ್ಬೋದು, ಜೀವನದ ಗುರಿ ಇರ್ಬೋದು, ಜೀವನದ ವಿಧಾನ ಮೌಲ್ಯಗಳಿರ್ಬೋದು, ಎಲ್ಲ ನಮ್ಮದು ಬರಬೇಕು, ಭಾರತೀಯವಾದ್ದು ಬರಬೇಕು. ಎಲ್ಲಿಂದ ಪ್ರಾರಂಭ ಅಂದರೆ ಭಾಷೆಯಿಂದ ಪ್ರಾರಂಭ ಮಾಡ್ಬೋದು. ತಾನಾಗಿ ಬರ್ತದೆ ಅದೆಲ್ಲ ಅಂತ. ಒಂದು ಕಡೆ ಶುರು ಮಾಡಿದರೆ ಉಳಿದಿದ್ದು ತಾನಾಗಿ ಸರಿಯಾಗ್ತಾ ಹೋಗ್ತದೆ ಅಂತ. ಕೆಡುವಾಗಲೂ ಹಾಗೆ ಒಂದು ಕಡೆ ಕೆಟ್ಟರೆ ಅಕ್ಕಪಕ್ಕದ ಕೆಡ್ತಾ ಕೆಡ್ತಾ ಹೋಗುವ ಹಾಗೆ ಸರಿ ಮಾಡ್ತಾ ಹೋದರೆ ಒಂದೊಂದು ಒಂದೊಂದು ಎಲ್ಲವೂ ಕೂಡ ಸರಿಯಾಗ್ತಾ ಹೋಗ್ತದೆ. ಹಾಗಾಗಿ ಸರಿ ಮಾಡುವ ದಿಕ್ಕಿನಲ್ಲಿ ನಾವು ಪ್ರಯತ್ನಗಳಿಂದ ಆರಂಭ ಮಾಡೋಣ. ಇಲ್ಲಿಂದ ಸ್ನಾನದ ಮನೆಯಿಂದ ಮತ್ತು ನಮ್ಮ ನಮ್ಮ ನಾಲಿಗೆಯಿಂದ ಆರಂಭ ಮಾಡೋಣ ಎನ್ನುವುದಾಗಿ ಸಮಯದಲ್ಲಿ ಹೇಳಿ, ಉತ್ತರ ಬೆಂಗಳೂರು ಮಂಡಲಕ್ಕೂ ವಿದ್ಯಾರಣ್ಯ, ಯಲಹಂಕ, ಸಂಜಯ, ಕೃಷ್ಣರಾಜ ಮತ್ತು ಸರ್ವಜ್ಞ ವಲಯಗಳಿಗೂ, ಇಲ್ಲಿ ಎಲ್ಲ ಪದಾಧಿಕಾರಿಗಳಿಗೂ, ಕಾರ್ಯಕರ್ತರಿಗೂ, ಸಾಮಾನ್ಯ ಶಿಷ್ಯರಿಗೂ ಎಲ್ಲರಿಗೂ ಆಶೀರ್ವಾದ ಮಾಡ್ತೇವೆ. ಇಂದಿಲ್ಲಿ ಬಂದು ಸಮಾವೇಶಗೊಂಡ ಎಲ್ಲ ಶಿಷ್ಯರು, ಈ ನಮ್ಮ ಬೆಂಗಳೂರು ಉತ್ತರ ಮಂಡಲ ಹೊರತುಪಡಿಸಿ ಅನ್ಯಾನ್ಯ ಪ್ರದೇಶಗಳಿಂದ ಬಂದವರು ಇರ್ಬೋದು, ಅವರೆಲ್ಲರಿಗೂ ಶುಭಾಶೀರ್ವಾದಗಳು. ಗುರುಕೃಪೆಯನ್ನು ಪಡ್ಕೊಂಡು ನೀವು ಮರಳಿ, ರಾಮಾಶೀರ್ವಾದ ರಾಮಾನುಗ್ರಹ ಪಡ್ಕೊಂಡು ಮರಳಿ, ಮತ್ತು ಒಂದು ಕಿಚ್ಚು ಹೊತ್ತಿಸಿಕೊಂಡು ನಮ್ಮತನದ ಒಂದು ಕಿಚ್ಚನ್ನು, ನಾವು, ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಸಮಾಜ, ಆ ಒಂದು ಕಿಚ್ಚನ್ನು ನಿಮ್ಮೊಳಗೆ, ನಿಮ್ಮ ಹೃದಯದಲ್ಲಿ ಹೊತ್ತಿಸಿಕೊಂಡು ನೀವು ಇಲ್ಲಿಂದ ಹೊರಡುವಂತೆ ಆಗಬೇಕು. ಆ ಕಿಚ್ಚು ನಿಮ್ಮ ಬದುಕನ್ನು ಬೆಳಗುವಂತಾಗಬೇಕು ಎಂಬುದಾಗಿ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Sri Sri Raghaveshwara Bharati ಸ್ವಾಮಿ ಮಹಾರಾಜ ಕೀ.
ಒಂದೇ ಮಾತು, ಈ ಬಕೆಟ್ಟಿಗೂ ಬಾನಿ ಅಥವಾ ಕವಂಗ, ಅದಕ್ಕೂ ಗುರುಗಳಿಗೂ ಅಧ್ಯಾತ್ಮಕ್ಕೂ ಏನು ಸಂಬಂಧ ಅಂತ ನೀವು ಕೇಳಿದರೆ ಅದಕ್ಕೊಂದು ವಾಕ್ಯ ಹೇಳಿ ಪೂರ್ಣ ಮಾಡ್ತೇವೆ. ಅದು ಬಾಯಿ ತೆರ್ಕೊಂಡಿರ್ತದೆ ಅದು ಅಲ್ವಾ, ಮುಚ್ಚಳ ಇಲ್ಲ, ಬಾಯಿ ತೆರ್ಕೊಂಡಿರ್ತದೆ. ಹಾಗೆ ನಿಮ್ಮ ಒಳ್ಳೇದು ನಿಮ್ಮ ಕಡೆ ಬರೋದಾದರೆ ನಿಮ್ಮ ಹೃದಯ ಹಾಗಾಗಬೇಕು ಅಂತ. ಗುರುಪದೇಶ ರಾಮಾನುಗ್ರಹಕ್ಕೆ ನಿಮ್ಮ ಇಡೀ ಹೃದಯ ಅದರ ಹಾಗೆ ಕವಂಗದಂತೆ ಅಥವಾ ಬಾನಿಯಂತೆ ದ್ರೋಣಿಯಂತೆ ನಿಮ್ಮ ಹೃದಯ ವಿಶಾಲವಾಗಿ ತೆರ್ಕೊಂಡಿರಲಿ ಎಂಬುದಾಗಿ ಕವಂಗದ ಸಂದೇಶ. hareraama.